ಬನಿಯನ್ ಮೇಲಿರುವ ರಮೇಶ್ ಹರಿದ ಶರ್ಟ್ ಅನ್ನು ಎರಡು ಕೈನಲ್ಲಿ ಹಿಡ್ಕೊಂಡು ಹಾಲ್ಗೆ ಬರ್ತಾನೆ. ಗಟ್ಟಿಯಾಗಿ, ಅಮ್ಮ Anamika ಇಬ್ರು ಹಾಲಿಗೆ ಬನ್ನಿ ಎಂದು ಅನ್ನುತ್ತಾನೆ. ಕಿಚನ್ ಒಳಗಿಂದ ಅತ್ತೆ ಶಾರದ ಬರ್ತಾ ಇದ್ರೆ ಸೊಸೆ Anamika ಬೀಸಣಿಗೆಯಿಂದ ಬೀಸ್ಕೊಳ್ತಾ ಇರ್ತಾಳೆ. ಏನೇ ಸೊಸೆ, ಅವನಿಗೆ ಕೋಪ ಬರುವಂತ ಕೆಲ್ಸ ಏನ್ ಮಾಡಿದ್ಯೆ? ನಾನೇನು ಮಾಡಿಲ್ಲ ಅತ್ತೆ, ಎಲ್ಲ ನೀವ್ ಹೇಳ್ದಾಗೆ ಮಾಡ್ತಾ ಇದ್ದೀನಲ್ಲ, ನೀವು ಹತ್ರ ಇದ್ದ ನೋಡ್ತಾ ಇದ್ದೀರಲ್ಲ. ಹೌದಲ್ಲ, ಮತ್ತೇನಕ್ಕೆ ಮಗ ಅಷ್ಟು ಗಟ್ಟಿಯಾಗಿ ನಮ್ಮನ್ ಕರಿತಾ ಇದ್ದಾನೆ? ಹಾಲ್ಗೆ ಹೋದ್ರೆ ತಿಳಿಯುತ್ತಲ್ಲ ಅತ್ತೆ. ಸರಿ ಬಾ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಂಡು ಹಾಲ್ನಲ್ಲಿರುವ ರಮೇಶನ ಹತ್ರಕ್ಕೆ ಬರ್ತಾರೆ. ಹರಿದ ಶರ್ಟ್ ಅನ್ನು ತೋರ್ಸುತ್ತಾ, Anamika ಏನಿದು? ಅದು ಕೂಡ ಗೊತ್ತಿಲ್ವಾ ನಿಮ್ಗೆ? ಇದು ನೀವು ಹಾಕೊಳ್ಳುವ ಶರ್ಟ್ ಕಣ್ರಿ. ಹೌದು ಮಗನೇ, ಇದು ನಿಂದೇ, ಪಕ್ಕದ ಮನೆಯವ್ರದಲ್ಲ, ಬೇರೆಯವ್ರದಂತೂ ಅಲ್ವೇ ಇಲ್ಲ. ಇದು ಶರ್ಟ್ ಅಂತ ನಾನ್ ಹಾಕೊಳ್ಳೋದು ಅಂತ ನನಗ್ ಗೊತ್ತಮ್ಮ, ಆದ್ರೆ ನಾನ್ ಕೇಳ್ತಾ ಇರೋದು ನಾನ್ ಹಾಕೊಳ್ಳುವ ಈ ಶರ್ಟ್ ಬಗ್ಗೆ ಅಲ್ಲ, ಈ ಶರ್ಟ್ಗೆ ಹಿಡಿದ ತೂತಗಳ ಬಗ್ಗೆ. ಇದು ನಿಜಕ್ಕೂ ಹೇಗ್ ನಡೀತು ಎಂದು ಕೇಳುತ್ತಾ ಇರುವಾಗ ಹರಿದ ಪಂಚೆಯನ್ನು ಹಿಡ್ಕೊಂಡು ಪ್ರಸಾದ್ ಹಾಲ್ಗೆ ಬರ್ತಾನೆ. ಶಾರದಾ, ನಿನಗ್ ನಾನ್ ಏನ್ ಅನ್ಯಾಯ ಮಾಡ್ದೆ ಹೇಳು? ಯಾಕೆ ನನ್ ಮೇಲೆ ಇಷ್ಟೊಂದ್ ಕೋಪ? ಬರುವ ಸಂಬಳವೆಲ್ಲ ತಗೊಂಡ್ಬಂದು ನಿಂಗೆ ಕೊಡ್ತಾ ಇದ್ದೇನೆ ಅಲ್ವೇ? ಏನು ಅಂದ್ರೆ ಅದು ಮಾಡಿದ್ದು ನಾನಲ್ಲ, ಆದ್ರೂ ನಂಗೂ ನಿಮ್ಮೇಲೆ ಕೋಪ ಏನಕ್ಕೆ ಹೇಳಿ? ಚೆನ್ನಾಗಿ ನಾ ಹೇಳ್ದ ಹಾಗೆ ಕೇಳ್ತಾ ಇದ್ದೀರಲ್ಲ. ಏನೇ ಸೊಸೆ ಇದು, ಮಗನ್ ಶರ್ಟ್ ಹಾಗಾಗಿದೆ, ನಿನ್ ಮಾವನ್ ಪಂಚೆ ಹೀಗ್ ಹರಿದೋಗಿದೆ. ಬಂಡೆ ಮೇಲೆ ಒಗೆಯೋದು ನನ್ಗೆ ಅಭ್ಯಾಸವಿಲ್ವಲ್ಲ ಅತ್ತೆ, ಅದಕ್ಕೆ ಹೀಗೆ ನಡೆದಿದೆ. ಅಂದ್ರೆ ನನ್ ಸೀರೆಗಳ ಪರಿಸ್ಥಿತಿ ಕೂಡ ಹೀಗೇನೆ ಇದೆಯಾ ಎಂದು ಶಾರದಾ ಅನ್ನುತ್ತಲೇ Anamika ಮೌನವಾಗಿ ತಲೆ ತಗ್ಗಿಸಿಕೊಳ್ತಾಳೆ. ಆದ್ರೂ ಬಂಡೆ ಮೇಲೆ ಒಗೆಯೋದೇನೇ Anamika, ಮನೇಲಿ ವಾಷಿಂಗ್ ಮೆಷಿನ್ ಇದೆಯಲ್ಲ, ಅದು ಕೆಲಸ ಮಾಡ್ತಾ ಇಲ್ವಾ ಏನೋ? ಅದೆಲ್ಲ ನಂಗೆ ಗೊತ್ತಿಲ್ಲ ರೀ, ಅತ್ತೆ ಬಟ್ಟೆನ ಬಂಡೆ ಮೇಲೆ ಒಗಿ ಅಂದ್ರು, ನಾನು ಕೂಡ ಬಟ್ಟೆಗಳನ್ನ ಬಂಡೆ ಮೇಲೆ ಒಗಿತಾ ಇದ್ದೀನಿ. ಏನಾಯ್ತು ಶಾರದಾ ನಿನಗೆ? ಎಲ್ಲ ಬಿಟ್ಟು ಖರ್ಚು ಮಾಡದೇ ಇರುವ ನಿನ್ನ ಜಿಪುಣ ಅಣ್ಣನ ದೆವ್ವವೇನಾದ್ರೂ ಹಿಡ್ಕೊಂತ ಏನ್ ನಿಂಗೆ? ತಂದೆ ಮಗ ಒಂದ್ ನಿಮಿಷ ನಿಲ್ಲಿ ಎಂದು ಹೇಳಿ ಕಿಚನ್ ಒಳಗೆ ಹೋಗುತ್ತಾಳೆ ಶಾರದಾ. ಏನ್ ತಗೊಂಬರ್ತಾಳೋ ಶಾರದಾ ಅಂತ ಮೂವರು ಆತುರತೆಯಿಂದ ಎದುರು ನೋಡ್ತಾ ಇರ್ತಾರೆ. ಶಾರದಾ ಕರೆಂಟ್ ಬಿಲ್ ಹಿಡ್ಕೊಂಡ್ಬಂದು ಪ್ರಸಾದಂಗೆ ಕೊಡ್ತಾಳೆ. ಅದು ನೋಡಿ ಪ್ರಸಾದನ ಕಣ್ಣು ಗುಂಡಗೆ ಗೋಲಿ ಹಾಗೆ ತಿರುಗುತ್ತೆ. ಕಣ್ಣು ನೆತ್ತಿಗೆ ಅಂಟ್ಕೊಂತ, ಮಾಮೂಲಿಯಾಗಿ ಅಲ್ಲೂ ಶಾರದಾ, ಈಗ ಹೇಳಿ, ನಾನು ಸೊಸೆ ಕೈಲಿ ಅಂತ ಕೆಲ್ಸ ಮಾಡೋದು ತಪ್ಪು ಅಂತ ಅಂತೀರಾ ಎಂದು ಶಾರದಾ ಕೇಳುತ್ತಲೇ ಏನು ಮಾತನಾಡದೆ ಪ್ರಸಾದ್ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾರೆ. ಒಂದು ಅರ್ಧ ಗಂಟೆಯ ನಂತರ ಪ್ರಸಾದ್ ರಮೇಶರು ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿ ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತಿರ್ತಾರೆ. ರಮೇಶ್ ವಾಟರ್ ಕುಡಿತಾನೆ.
Anamika, ವಾಟರ್ ಏನೇ ಕೂಲ್ ಆಗಿಲ್ಲ? ಮೊನ್ನೆ ಬಂದ ಕರೆಂಟ್ ಬಿಲ್ ಒಂದ್ಸಲ ನೋಡಿ, ವಾಟರ್ ಗ್ಲಾಸು ತನ್ನಿಂದ ತಾನೇ ಕೂಲಾಗಿ ಹೋಗುತ್ತೆ ಎಂದು Anamika ಅನ್ನುತ್ತಲೇ ರಮೇಶ್ ಏನು ಮಾತನಾಡದೇ ಇರ್ತಾನೆ. ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ಏನಯ್ಯ, ಮನೆ ಓನರು ಬಂದು ತಿರುಗಿ ಹೋಗ್ತಾ ಇದ್ದಾನೆ, ಏನ್ ಹೇಳು ಅಂತೀಯಾ? ನಿನಗ್ ತಿಳಿಯೋದೇನಿದೆ ಶಾರದಾ, ನಾವು ಹೆಸರಿಗೆ ಪಟ್ನದಲ್ಲಿರ್ತೀವಿ, ಇಬ್ರು ಕೆಲ್ಸ ಮಾಡ್ತಿದೀವಿ, ಆದ್ರೆ ಸಂಪಾದನೆ ಇಪ್ಪತ್ತೈದ್ ಸಾವಿರ ಕೂಡ ಇಲ್ಲ. ಮೊನ್ನೆ ತನಕ ನಾವು ನೆನ್ಸಿದ ಹಾಗೆ ಅಂದ್ಕೊಂಡಿದ್ದಕ್ಕೆ ಇನ್ಸ್ಟಾಲ್ಮೆಂಟ್ ಅಲ್ಲಿ ನಾವು ಫ್ರಿಡ್ಜ್, ವಾಷಿಂಗ್ ಮಿಷಿನ್ ತಗೊಂಡ್ವಿ. ಯಾವಾಗಂದ್ರೆ ಊರಿನಲ್ಲಿರುವ ಹೊಲಕ್ಕೆ ದುಡ್ಡು ಕಟ್ಟಬೇಕಾಗಿ ಬಂತೋ ಆಗಿಂದ ನಮ್ಗೆ ಕಷ್ಟ ಶುರುವಾಗಿದೆ. ಕೊನೆಗೆ ಮನೆ ಬಾಡಿಗೆ ಕೂಡ ಕಟ್ಟಲಾರದ ಪರಿಸ್ಥಿತಿಗೆ ಬಂದಿದ್ದೀವಿ ನಾವು. ಹೌದು ಮಗನೇ, ಕಷ್ಟ ಇದ್ರೆ ಒಂದ್ ತಿಂಗಳು ಎರಡ್ ತಿಂಗಳು ಅರ್ಥ ಮಾಡ್ಕೋತಾರೆ ಅವರು. ಹೀಗೆ ಆರ್ ತಿಂಗಳು ಒಪ್ಕೊಳ್ಳಲ್ವಲ್ಲ ಅವರು. ಬಾಡಿಗೆ ದುಡ್ಡಿಗಾಗಿ ಬಂದಾಗ, ಮನೆಗೆ ಬಂದಾಗ ನೀವಿರಲ್ಲ, ನಮ್ಮ ಮೇಲೆ ಮನೆಯಲ್ಲಿರೋ ಹೆಂಗಸ್ರ ಮೇಲೆ ಕೂಗೋದು ಚೆನ್ನಾಗಿರಲ್ಲ ಅಂತ ಅವನು ಮಾತನಾಡದೆ ಹೋಗ್ತಾ ಇದ್ದಾನೆ. ನನ್ ಬಾಡಿಗೆ ದುಡ್ಡು ನಂಗೆ ಕೊಟ್ಬಿಟ್ರೆ ಪದೇ ಪದೇ ನಿಮ್ ಮನೆಗ್ ಬರೋದು ತಪ್ಪುತ್ತಲ್ಲ ಅಂತ ಅವನು ಅಂತ ಇದ್ದಾನೆ ರೀ. ನಿಮ್ಮ ಕಷ್ಟ ನನಗೆ ಅರ್ಥವಾಯ್ತು ಸೊಸೆ, ಆದ್ರೆ ನಮ್ಮ ತಂದೆ ತಾಯಿ ಪರಿಸ್ಥಿತಿ ಕೂಡ ಅರ್ಥ ಮಾಡ್ಕೋಬೇಕಲ್ಲ. ಅದಕ್ಕೆ ನಾನು ಮಗ ಬೆಳಿಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಹಾಲು ಡೆಲಿವರಿ ಮಾಡೋದಕ್ಕೆ ಲಾರಿ ಮೇಲೆ ಹೋಗ್ತಾ ಇದ್ದೀವಿ. ಆ ದುಡ್ಡು ಬರ್ತಲೇ ಮನೆ ಬಾಡಿಗೆ ಕೊಡ್ತೀವಿ ಶಾರದಾ, ಈ ಸಲ ಅವ್ನ್ ಬಂದ್ರೆ ಅದೇ ಹೇಳ್ಬಿಡಿ ಎಂದು ಹೇಳಿದಾಗ ಶಾರದಾ Anamika ಮೌನವಾಗಿರುತ್ತಾರೆ. ಹೀಗೆ ಮಾರನೇ ದಿನ ಬೆಳಗಾಗಿದೆಯೋ ಇಲ್ಲವೋ ಹಾಗೆ ಬಾಡಿಗೆಗಾಗಿ ಸುದರ್ಶನ್ ಮಿಡಲ್ ಕ್ಲಾಸ್ ಅತ್ತೆ ಸೊಸೆಯರ ಮನೆ ಹತ್ರಕ್ಕೆ ಬಂದು ಕಾಲಿಂಗ್ ಬೆಲ್ ಒತ್ತುತ್ತಾನೆ. ಆಗಲೇ ಆ ಮನೆಯಲ್ಲಿ ತಂದೆ ಮಗ ಪ್ರಸಾದ್ ರಮೇಶರು ಹೊರಗೆ ಹೋಗಬೇಕು ಅಂತ ರೆಡಿ ಆಗ್ತಾ ಇರ್ತಾರೆ. ಸುದರ್ಶನ್ ಮತ್ತೆ ಕಾಲಿಂಗ್ ಬೆಲ್ ಒತ್ತುತ್ತಾನೆ. ಶಾರದಾ Anamika ಪ್ರಸಾದ್ ರಮೇಶರು ಗಾಬರಿಯಾಗುತ್ತಾ ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಮತ್ತೆ ಕಾಲಿಂಗ್ ಬೆಲ್ ಕೇಳಿಸುತ್ತೆ. ನೀವಿಲ್ಲೇ ಇರಿ, ನಾನ್ ಹೋಗಿ ನೋಡಿ ಬರ್ತೀನಿ. ಶಾರದಾ, ಮನೆ ಓನರ್ ಆದ್ರೆ ಗಟ್ಟಿಯಾಗಿ ಸೌಂಡ್ ಮಾಡು, ನಾನು ಮಗ ಬಚ್ಚಿಕೋತೀವಿ. ಎಲ್ ಬಚ್ಚಿಕೊಂತೀರಿ ಅಪ್ಪ? ಈ ಮನೆಗೆ ಒಂದೇ ಬಾಗ್ಲೇ ಇದೆ, ಅದು ಕೂಡ ಈಗ ಬಂದಿದ್ದು ಓನರ್ ಆದ್ರೆ ಮಾತ್ರ ಮುಚ್ಚೋಗುತ್ತೆ. ಓನರ್ ಅಂಗಲ್ ಬೇಡ ಬಿಡಿ, ನೀವು ಧೈರ್ಯವಾಗಿರಿ. ಭಯವೇನಕ್ಕೆ ಮಗನೇ, ಮೊನ್ನೆ ನನ್ನ ಹತ್ರ ಹೇಳಿದ ಮಾತನ್ನೇ ಈಗ ಓನರ್ ಹತ್ರ ಕೂಡ ಹೇಳಿ, ಅವನು ಅರ್ಥ ಮಾಡ್ಕೊಂತಾನೆ ಬಿಡಿ. ಸರಿ ಶಾರದಾ, ಹೋಗಿ ಬಾಗಿಲು ತೆಗಿ, ನಾನ್ ಮಾತನಾಡ್ತೀನಿ ಎಂದು ಪ್ರಸಾದ್ ಹೇಳಿದ್ದರಿಂದ ಶಾರದಾ ಹೋಗಿ ಬಾಗಿಲು ತೆಗೆಯುತ್ತಾಳೆ. ಮನೆ ಓನರ್ ಸುದರ್ಶನ್ ಎದುರಿಗೆ ಕಾಣಿಸ್ತಾನೆ. ಓನರ್ ಅವರೇ, ನೀವಾ? ಇಷ್ಟು ಬೇಗನೆ ಯಾಕೆ ಬಂದ್ರಿ ಎಂದು ಶಾರದಾ ಕೇಳುತ್ತಲೇ ಸುದರ್ಶನ್ ವ್ಯಂಗ್ಯವಾಗಿ, ನೀವು ಅತ್ತೆ ಸೊಸೆಯವರು ವರ ಕೊಡುವ ದೇವತೆಗಳಲ್ಲ ತಾಯಿ, ಅದಕ್ಕೆ ಎಲ್ಲರಿಗಿಂತ ಮೊದಲೇ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದು ನೀವು ಕೊಡುವ ವರನ ತಗೊಂಡ್ ಹೋಗೋಣ ಅಂತ ಹೀಗೆ ಬಂದೆ. ಅಯ್ಯೋ, ನಮ್ಮ ಮಿಡಲ್ ಕ್ಲಾಸ್ ಬದುಕು ನಿಮ್ಗೆ ತಿಳಿಯದ್ದೇನಲ್ವಲ್ಲ. ಮತ್ತೆ ಸ್ವಲ್ಪ ಕಾಲ ಗಡುವು ಕೊಡಿ, ನಿಮಗೆ ಕೊಡ್ಬೇಕಾದ ಬಾಡಿಗೆ ದುಡ್ಡು ಎಲ್ಲ ಕೊಟ್ಬಿಡ್ತೀವಿ. ಈ ಸೆಂಟಿಮೆಂಟಲ್ ಮಾತಿಗೆ ನಾನು ಈ ದಿನ ಕರ್ಗಿ ಹೋಗಲ್ಲ ತಾಯಿ ಎಂದು ಅನ್ನುತ್ತಾ ಇದ್ದರೆ ಪ್ರಸಾದ್, ರಮೇಶ್, Anamika ಮೂವರು ಅಲ್ಲಿಗೆ ಬರುತ್ತಾರೆ. ಸುದರ್ಶನ್ ಅನ್ನು ನೋಡಿ ನಮಸ್ಕರಿಸುತ್ತಾರೆ. ಅರೇ ಕುಳ್ಳ ಪ್ರಸಾದು, ಬಡಕಲು ರಮೇಶು, ನೀವು ಬದುಕೇ ಇದ್ದೀರಾ? ಬಹಳ ದಿನದಿಂದ ನೀವು ಕಾಣಿಸ್ತಾ ಇದ್ರೆ ಹೋಗಿದ್ದಾರೇನೋ ಅಂದ್ಕೊಂಡ್ವಿ ಸರ್.
ಎಲ್ಲ ಬಿಟ್ಟು ಇದ್ದೀರಾ, ಅನ್ನನೇ ತಿಂತಾ ಇದ್ದೀರಾ. ಓನರ್ ಅವರೇ, ನೀವ್ ಈ ಮಾತು ಅನ್ನೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ನಾವು ನಿಮಗೆ ಭಯಪಟ್ಟು ಬಚ್ಚಿಕೊಂತ ಇಲ್ಲ. ಬೆಳಿಗ್ಗೆನೆ ನಾವು ಹಾಲು ಡೆಲಿವರಿಗೆ ಹೋಗ್ತಾ ಇದ್ದೀವಿ, ರಾತ್ರಿ ಕೂಡ ಹೆಚ್ಚು ಟೈಮು ಕೆಲಸ ಮಾಡ್ತಾ ಇದ್ದೀವಿ. ಹೇಗಾದ್ರೂ ಈ ತಿಂಗಳಿಂದ ನಿಮಗೆ ಸ್ವಲ್ಪ ಸ್ವಲ್ಪ ಬಾಡಿಗೆ ದುಡ್ಡು ಕೊಟ್ಟು ಬಿಡ್ತೀವಿ. ಹೌದು ಓನರ್ ಅವರೇ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಎಂದು ಅನ್ನುತ್ತಲೇ ಸುದರ್ಶನ್ ಕೋಪದಿಂದ ಕೈ ಜೋಡಿಸಿ, ಬೇಡ ಸ್ವಾಮಿ, ನಿಮ್ಮಂತಹ ಉತ್ತಮ ಸಹಜ ನಟ ನಟಿಯರನ್ನ ನಾನು ಇದುವರೆಗೂ ನೋಡಿಲ್ಲ. ನನಗೆ ಬಾಡಿಗೆ ಬೇಡ, ಏನು ಬೇಡ, ತಕ್ಷಣ ಮನೆ ಖಾಲಿ ಮಾಡಿ. ಅದೇ ನೀವು ನನಗೆ ಮಾಡುವ ದೊಡ್ಡ ಉಪಕಾರ. ಸಾಯಂಕಾಲ ನಾಲ್ಕರ ಒಳಗೆ ಮನೆ ಖಾಲಿ ಮಾಡಬೇಕು. ನಾನು ಬೇರೆಯವ್ರ ಹತ್ರ ದುಡ್ಡು ತಗೊಂಡಿದ್ದೀನಿ, ಇದೇ ವಿಷಯ ಹೇಳೋದಕ್ಕೆ ನಾನು ಬೆಳಿಗ್ಗೆ ಬಂದೆ, ತಕ್ಷಣ ಖಾಲಿ ಮಾಡಿ ಎಂದು ಹೇಳಿ ಮತ್ತೊಂದು ಮಾತು ಆಡುವ ಅವಕಾಶ ಕೂಡ ಕೊಡದೆ ಹೊರಟು ಹೋಗುತ್ತಾನೆ. ನೀನು ಮಗ ಕೆಲ್ಸಕ್ಕೆ ಹೋಗಿ, ನಾನು ಸೊಸೆ ಬಾಡಿಗೆ ಮನೆಗಾಗಿ ನೋಡ್ತೀವಿ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶ್ ಕೆಲ್ಸಕ್ಕಾಗಿ ಹೋಗುತ್ತಾರೆ. ಇನ್ನು ಆ ನಂತರ ಅತ್ತೆ ಸೊಸೆಯರು ಕಡಿಮೆ ಬಾಡಿಗೆಗಾಗಿ ಮನೆಗಾಗಿ ಅವರಿಗೆ ತಿಳಿದ ಕಾಲೋನಿಯಲ್ಲಿ ಹುಡುಕ್ತಾ ಇರ್ತಾರೆ. ನೋಡಿದ ಪ್ರತಿ ಮನೆಯ ಬಾಡಿಗೆ ಈಗಿರುವುದಕ್ಕಿಂತ ಹೆಚ್ಚಾಗಿ ಇದ್ದುದರಿಂದ ಅತ್ತೆ ಸೊಸೆಯರು ಸುಸ್ತಾಗಿ ಒಂದು ಮರದ ಕೆಳಗೆ ಕೂತ್ಕೋತಾರೆ. ಅವರಿಗೆ ಕಾಲೋನಿ ಕೊನೆಯಲ್ಲಿ ಕಟ್ ಮಾಡಿದ ದೊಡ್ಡ ಮರದ ಬೊಡ್ಡೆಯೊಂದು ಕಾಣಿಸುತ್ತೆ. ಆಗ ಅನಾಮಿಕಳಿಗೆ ಒಂದು ಆಲೋಚನೆ ಬರುತ್ತೆ. ಅತ್ತೆ, ಬಾಡಿಗೆ ಮನೆಗಾಗಿ ಅಲ್ಲಿ ಇಲ್ಲಿ ಹುಡುಕೋದಲ್ಲದೆ ನಾವೇ ಒಂದು ಮರದ ಮನೆ ಕಟ್ಕೊಳ್ಳೋಣ ಅತ್ತೆ. ಮರದ ಮನೆನಾ? ಅದ್ ಹೇಗೆ ಸೊಸೆ? ಮೊದಲು ನಿಮ್ಗೆ ಆ ಮರದ ಮನೆ ಏನು ಅಂತ ಹೇಳ್ತೀನಿ ಬನ್ನಿ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು Anamika ಆ ಮರದ ಬೊಡ್ಡೆಯ ಹತ್ತಿರ ಬರುತ್ತಾಳೆ. ಶಾರದ ಕೂಡ ಆ ಮರದ ಬೊಡ್ಡೆಯನ್ನು ನೋಡುತ್ತಾಳೆ. ಸೊಸೆಯ ಉಪಾಯ ಅರ್ಥವಾಗುತ್ತೆ. ಸೊಸೆ, ನಿನ್ನ ಆಲೋಚನೆ ಅರ್ಥವಾಯ್ತು. ಇನ್ನು ತಡ ಮಾಡದೆ ಈ ಮರದ ಬೊಡ್ಡೆಯನ್ನು ಮನೆಯಾಗಿ ಬದಲಾಯಿಸೋಣ. ನಾನು ಇಲ್ಲೇ ಇರ್ತೀನಿ, ಹೋಗಿ ನಿನ್ನ ಮನೆಗೋಗಿ ಕೆಲಸಕ್ಕೆ ಬೇಕಾದ ಸಾಮಾನನ್ನು ತಗೊಂಡ್ ಬಾ ಎಂದು ಹೇಳುತ್ತಲೇ Anamika ಸಂತೋಷದಿಂದ ಅಲ್ಲಿಂದ ಮನೆಗೆ ಬರುತ್ತಾಳೆ. ಹಾಗೆ ಕತ್ತಲಾಗುತ್ತೆ. ಪ್ರಸಾದ್ ರಮೇಶರು ಮನೆಯ ಬಾಡಿಗೆಗಾಗಿ ಆಲೋಚನೆ ಮಾಡುತ್ತಾ ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಬೀಗ ಹಾಕಿರುವ ಮನೆ ಮುಂದೆ ನಿಂತಿರುವ ಅನಾಮಿಕಳನ್ನು ನೋಡಿ ಗಾಬರಿ ಆಗ್ತಾರೆ. ಸೊಸೆ, ನಿಮ್ಮತ್ತೆ ಎಲ್ಲಿ ತಾಯಿ? ಗಾಬರಿ ಆಗ್ಬೇಡಿ ಮಾವಯ್ಯ, ಹೊಸ ಮನೆ ಹತ್ರ ಇದ್ದಾರೆ. ನಿಮಗೆ ಆ ಮನೆ ಗೊತ್ತಿಲ್ಲ ಅಂತ ನಿಮ್ಮನ್ನ ಕರ್ಕೊಂಡು ಹೋಗಕ್ಕೆ ಬಂದೆ ಮಾವಯ್ಯ. ಬನ್ನಿ, ನಮ್ಮ ಹೊಸ ಮನೆಗೆ ಹೋಗೋಣ. ಹೊಸ ಮನೆನಾ? ಅದೇನ್ ಸೊಸೆ? ಬನ್ನಿ ಮಾವಯ್ಯ, ನಮ್ಮ ಅತ್ತೆ ಸೊಸೆಯರ ಹೊಸ ಮನೆನ ನೋಡುವಿರಂತೆ ಎಂದು ಹೇಳಿ ಅವರನ್ನು ಕರೆದುಕೊಂಡು ಮರದ ಮನೆಯ ಹತ್ರ ಬರುತ್ತಾಳೆ Anamika. ಕಡಿದು ಹಾಕಿದ ದೊಡ್ಡ ಮರದ ಬೊಡ್ಡೆಯನ್ನು ಮನೆಯ ಹಾಗೆ ಬದಲಾಯಿಸಿದ ಅತ್ತೆ ಸೊಸೆಯರನ್ನು ನೋಡಿ ರಮೇಶ್ ಪ್ರಸಾದರು ಮೆಚ್ಚಿಕೊಳ್ಳುತ್ತಾರೆ. ಶಾರದಾ, ಬೆಳಿಗ್ಗೆಯಿಂದ ನೀನು ಸೊಸೆ ಸೇರಿ ಈ ಮನೇನ ಏರ್ಪಾಟು ಮಾಡಿದ್ರ. ಆದ್ರೆ ನಿಮ್ಮ ಬುದ್ಧಿವಂತಿಕೆಗೆ, ನಿಮ್ಮ ನೈಪುಣ್ಯಕ್ಕೆ ಮೆಚ್ಕೋಬೇಕು. ಹೌದಮ್ಮ, ಈ ಮರವನ್ನು ನೀವು ಮನೆಯನ್ನಾಗಿ ಬದಲಾಯಿಸಿದ ರೀತಿ ತುಂಬಾ ಚೆನ್ನಾಗಿದೆ. ಇನ್ನು ಮೇಲಿಂದ ನಾವು ಬಾಡಿಗೆಗಾಗಿ, ಕರೆಂಟ್ ಬಿಲ್ಗಾಗಿ ಕಷ್ಟಪಡಬೇಕಾದ ಅವಶ್ಯಕತೆ ಇಲ್ಲ. ನಾವು ಸಂಪಾದಿಸಿದ ದುಡ್ಡನ್ನು ಸ್ವಲ್ಪ ಸ್ವಲ್ಪವಾಗಿ ಕೂಡಿಸಿ ಉಳಿತಾಯ ಮಾಡಿದ್ರೆ ನಾವು ಈ ಮನೆಯಲ್ಲ ಹೊಸ ಮನೆಯಲ್ಲೇ ಇರ್ಬೋದು. ಬೆಳಿಗ್ಗೆಯಿಂದ ತಿರುಗ್ತಾ ಇದ್ರೆ ಸರಿ, ಹೆಚ್ಚು ಹೆಚ್ಚು ಬಾಡಿಗೆ ಇರುವ ಮನೆನೇ ಸಿಕ್ತು ಮಗನೇ. ಆಗ್ಲೇ ಅನಾಮಿಕಂಗೆ ಈ ಮರದ ಬೊಡ್ಡೆ ಕಾಣಿಸ್ತು.
ಅನಾಮಿಕಳದ್ದೇ ಕಣೋ ಈ ಆಲೋಚನೆ ಎಲ್ಲ. ಅವಳು ಹೇಳಿದ ಮೇಲೆ ನಂಗೆ ಕೂಡ ಮರದ ಮನೆ ಚೆನ್ನಾಗಿದೆ ಅಂತ ಅನ್ಸಿ ಸರಿ ಹಾಗೆ ಮಾಡೋಣ ಅಂತ ಕೆಲ್ಸ ಶುರು ಮಾಡಿದ್ವಿ ಮಗನೇ. ಹೌದು ರೀ, ಇನ್ನು ಮೇಲಿಂದ ನಾವೆಲ್ಲ ಈ ಮನೆಯಲ್ಲೇ ಇರೋಣ. ಈ ಮನೆ ನಮಗೆ ಬೇಸಿಗೆ ತಾಪವನ್ನು ಕೂಡ ಕಡಿಮೆ ಮಾಡೋದಕ್ಕೆ ಎಷ್ಟೋ ಉಪಯೋಗಕ್ಕೆ ಬರುತ್ತೆ ರೀ. ಇನ್ನು ಆಗಿನಿಂದ ಬಾಡಿಗೆಗಾಗಿ ಕರೆಂಟ್ ಬಿಲ್ಗಾಗಿ ಕಷ್ಟಪಡದೆ ತಮ್ಮ ಖರ್ಚನ್ನು ಕಡಿಮೆ ಮಾಡಿಕೊಂಡು ದೀಪದ ಬೆಳಕಿನಲ್ಲಿ ಜೀವನವನ್ನು ಮುಂದಕ್ಕೆ ಸಾಗಿಸುತ್ತಾ ಇರುತ್ತದೆ ಆ ಕುಟುಂಬ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಸಿಟಿಯಲ್ಲಿ ಇರುತ್ತಿರುವ ಮಾಡರ್ನ್ ಅತ್ತೆ ಶಾರದಾ ಎಷ್ಟೋ ಇಷ್ಟದಿಂದ ತನಗೆ ಇಷ್ಟ ಬಂದ ಹಾಗೆ ಕಟ್ಟಿಕೊಂಡ ಎರಡು ಅಂತಸ್ತಿನ ಬಿಲ್ಡಿಂಗ್ ಅದು. ಸುತ್ತಲೂ ಹಚ್ಚನೆಯ ಲಾನ್, ಬಣ್ಣ ಬಣ್ಣದ ಹೂಗಿಡಗಳು, ಅವುಗಳ ಮಧ್ಯದಲ್ಲಿ ಒಂದು ಕಡೆ ಕಟ್ಟಿ ಹಾಕಿದ ಎರಡು ಹಸುಗಳಿರುತ್ತವೆ. ಅವುಗಳ ಹತ್ತಿರ ಕೋಲ್ ಹಿಡ್ಕೊಂಡು ಶಾರದಾ ನಿಂತಿರ್ತಾಳೆ. ಇಂಥ ಚಂದವಾದ ಮನೆ ಮುಂದೆ ಒಂದು ಎರಡು ಮಾಡೋದು ತಪ್ಪಲ್ವಾ? ಅದು ಬಂದಾಗ ಎಲ್ಲಿಗೂ ಹೋಗಿ ಬರ್ಬೋದಲ್ಲ ಎಂದು ಅನ್ನುತ್ತಾ ಇದ್ದರೆ ಹಸುಗಳು ಒಂದರ ನಂತರ ಒಂದು ಅರಚುತ್ತಾ ಇರುತ್ತವೆ. ಆ ಅರಚಾಟ ಕೇಳಿ ಮನೆಯೊಳಗಿಂದ ಪ್ರಸಾದ್ ಗಾಬರಿಯಿಂದ ಅವರ ಹತ್ರಕ್ಕೆ ಬರ್ತಾನೆ. ಓಹೋ, ಮೂರು ಹಸುಗಳು ಸೇರಿ ಮಾತಾಡ್ಕೋತಾ ಇದ್ದೀರಾ ಅಂದ್ರೆ ಓಕೆ, ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ನಾನೇನು ಡಿಸ್ಟರ್ಬ್ ಮಾಡಲ್ಲಪ್ಪ ಎಂದು ಅನ್ನುತ್ತಲೇ ಶಾರದಳಿಗೆ ಮತ್ತಷ್ಟು ಕೋಪ ಬರುತ್ತೆ. ಗಟ್ಟಿಯಾಗಿ, ಏನು ಅಂದ್ರೆ ನಾನು ಅವು ಒಂದೇ ತರ ಇದ್ದೀವಾ? ಛೇ ಛೇ ಛೇ, ಅವುಗಳ ಜೊತೆ ನಿನ್ನ ಹೋಲಿಕೆ ಏನು ಶಾರದಾ? ಅವು ಬೆಳ್ಳಗಿರುತ್ತೆ, ಬಲ ಕೊಡುವ ಬೆಳ್ಳನೆಯ ಗಟ್ಟಿಯಾದ ಹಾಲು ಕೊಡುತ್ತವೆ, ಆರೋಗ್ಯಕ್ಕೆ ಉಪಯೋಗ ಬರುವ ಸಗಣಿನೂ ಕೊಡುತ್ತೆ. ಅಂದ್ರೆ ನಿಮ್ ಉದ್ದೇಶ ಏನು? ನಾನೇನಕ್ಕೂ ಕೆಲ್ಸಕ್ ಬಾರ್ದವಳು ಅಂತ ಇದ್ದೀರಾ? ಅಯ್ಯೋ ಶಾರದಾ, ನಾನು ನಿನ್ನ ಹಿಡ್ಕೊಂಡು ಅಂತ ಮಾತಂತೀನ? ಒಂದ್ ವೇಳೆ ಅಂದ್ರೆ ನಾನು ಬದುಕಿರ್ತೀನ? ನೀನು ನಿನ್ ಮಗ ಒಂದಾಗಿ ನನ್ ಮೇಲೆ ಮೂರನೇ ಪ್ರಪಂಚ ಯುದ್ಧ ಮಾಡಲ್ವಾ? ಈ ಸುಂದರವಾದ ಮನೆ ಮುಂದೆ ಆ ಎರಡು ಹಸುಗಳು ಇರೋದು ಅಷ್ಟು ಚೆನ್ನಾಗಿರುತ್ತಾ? ಆ ಮಾತನ್ನ ನೀನು ನನ್ಗಲ್ಲಮ್ಮ, ಹಳ್ಳಿ ಹುಡುಗಿನ ಪ್ರೇಮಿಸಿ ಮದುವೆಯಾಗಿ ನಿನ್ನ ಸೊಸೆಯಾಗಿ ಕರ್ಕೊಂಬಂದ ಅಲ್ಲ ರಮೇಶು, ಹೋಗಿ ಅವನ್ನ ಕೇಳು. ಅವನು ಅಮಾಯಕ, ಬಾಯಲ್ಲಿ ನಾಲ್ಗೆ ಇಲ್ಲದವನು ರೀ. ಆಹಾ, ಸಿನಿಮಾ ಟೈಟಲ್ ಚೆನ್ನಾಗಿದೆ ಹೊರತು ಅದಕ್ಕೆ ಸರಿಯಾದ ಕ್ಯಾಪ್ಷನ್ ಕೂಡ ಅಮಾಯಕನು ಬಾಯಲ್ಲಿ ನಾಲ್ಗೆ ಇಲ್ಲದವನು ಎಂದು ವ್ಯಂಗ್ಯವಾಗಿ ಪ್ರಸಾದ್ ಮಾತನಾಡುತ್ತಾ ಚಪ್ಪಾಳೆ ಹೊಡೆಯುತ್ತಿದ್ದಾಗ ಸ್ಕೂಟಿಯ ಮೇಲೆ ಆಗಲೇ ರಮೇಶ್ Anamika ಮನೆಗೆ ಬರುತ್ತಾರೆ. ಅವರನ್ನು ನೋಡಿ ಶಾರದಾ ಪ್ರಸಾದ್ ಅವರ ಹತ್ರಕ್ಕೆ ಬರ್ತಾರೆ. ಮಗು ರಮೇಶು, ಸೊಸೆಗೆ ಸ್ಕೂಟಿ ನಡೆಸೋದು ಬಂತಾ? ಬರ್ಲಿಲ್ಲ ಮಮ್ಮಿ, ಎಷ್ಟು ಹೇಳಿದ್ರು Anamika ಅರ್ಥ ಮಾಡ್ಕೋತಾ ಇಲ್ಲ, ಮೇಲಾಗಿ ಓಡ್ಸು ಅಂದ್ರೆ ಭಯ ಪಡ್ತಾಳೆ. ನಾನು ಆಗ್ಲೇ ಹೇಳಿದ್ನಲ್ಲ ಮಗನೇ, ಈ ಹಳ್ಳಿ ಸೊಸೆಗೆ ಯಾವ್ದು ಕಲ್ತ್ಕೊಳ್ಳೋಕೆ ಬರಲ್ಲ ಅಂತ. ಎಷ್ಟು ಹೇಳಿದ್ರು ಅರ್ಥವಾಗಲ್ಲ. ಒಂದು ಸ್ಕೂಟಿ ಕಲ್ತ್ಕೊಳ್ಳೋದೇ ಅಲ್ಲ, ನಾವು ತಿನ್ನುವ ಫುಡ್ ಕೂಡ ಸರಿಯಾಗಿ ಮಾಡಲ್ಲ ಎಂದು ಶಾರದಾ ಅನಾಮಿಕಳನ್ನು ಬೈತಾ ಇದ್ರೆ Anamika ಮೌನವಾಗಿ ತಲೆ ಆಡಿಸ್ಕೊಂಡು ನಿಂತಿರ್ತಾಳೆ. ಪ್ರಸಾದನಿಗೆ ಮಾತ್ರ ಸೊಸೆ ಭಯ ಪಡ್ತಾ ಇದ್ದಾಳೆ ಅಂತ ಅರ್ಥವಾಗುತ್ತೆ. ಇಬ್ಬರು ಸೇರಿ ಕಸು ಬುಸು ಅಂತ ಹೇಳಿದ್ರೆ ಏನ್ ಅರ್ಥವಾಗುತ್ತೆ ಹುಡುಗಿಗೆ? ಭಯ ಪಡೋದು ಬಿಟ್ಟು ಹೇಗಾದ್ರೂ ಕಲ್ತ್ಕೋಬೇಕು ಅಂತ ಇಷ್ಟ ಹೇಗೆ ಬರುತ್ತೆ?
ಸೊಸೆ ಭಯಪಡುವ ಹಾಗೆ ಹೇಳ್ಬೇಡ ಮಗನೇ, ಏನಾದ್ರೂ ಪ್ರೇಮದಿಂದ ಹೇಳ್ಬೇಕು, ಆಗ್ಲೇ ಅಲ್ವಾ ಭಯಪಡದೆ ಕಲ್ತ್ಕೊಳ್ಳೋದು. ಇನ್ನು ಬೇಡ್ಕೊಂಡು ಕೂಡ ಹೇಳ್ತೀವಿ, ಪ್ರೇಮದಿಂದ ಹೇಳ್ಬೇಕಂತೆ. ಪ್ರೇಮದಿಂದ ಪ್ರೇಮದಿಂದ ಹೇಳ್ದೆ ಇದ್ರೆ ಹೊಡೆದು ಹೇಳ್ತಾ ಇದೀವ, ಬೈದ್ ಹೇಳ್ತಾ ಇದೀವ. ಕಲ್ತ್ಕೋಬೇಕು ಅಂತ ಅನಾಮಿಕಂಗೆ ಇಲ್ಲ, ಅದಕ್ಕೆ ಹಾಗೆ ಭಯಪಡ್ತಾ ಇದ್ದಾಳೆ. ನನಗೆ ಟೂ ವೀಲರ್ ನಡ್ಸೋದ್ ಬರುತ್ತೆ ಅತ್ತೆ ಎಂದು ಹೇಳಿ ಆ ಮನೆಯ ಆವರಣದಲ್ಲಿ ಒಂದು ಮೂಲೆಯಲ್ಲಿರುವ ಎತ್ತಿನ ಗಾಡಿಯನ್ನು ತೋರಿಸುತ್ತಾಳೆ. ಅದು ನೋಡಿ ಶಾರದಳಿಗೆ ನಗಬೇಕೋ ಅಳಬೇಕೋ ಅರ್ಥವಾಗ್ಲಿಲ್ಲ. ಅದು ಟೂ ವೀಲರ್ ಏನೇ ಅತ್ತೆ? ಎರಡು ಚಕ್ರಗಳು ಏನಿರೋದು ಟೂ ವೀಲರೇ ಆಗುತ್ತೆ ಅಲ್ವಾ? ನೀವೇನಂತೀರ ಮಾವಯ್ಯ? ಹೌದು ಸೊಸೆ ಶಾರದಾ, ಸೊಸೆ ಹೇಳಿದ್ದು ನಿಜವೇ ಅಲ್ಲ. ನಿನ್ನ ಸ್ಕೂಟಿಗೆ ಎರಡು ಟೈರ್ಗಳಿದೆ, ಆದ್ರಿಂದ ನೀನು ಟೂ ವೀಲರ್ ಅಂತೀಯ. ಸೊಸೆ ಎತ್ತಿನ ಗಾಡಿ ಕೂಡ ಎರಡು ಚಕ್ರಗಳಿದೆ ಅಲ್ಲ, ಆದ್ರಿಂದ ಅದು ಕೂಡ ಟೂ ವೀಲರೇ ಆಗತ್ತೆ. ಏನೇನಾದ್ರೂ ಆಗ್ಲಿ, Anamika ಭಯಪಟ್ಟು ಹೋಗ್ತಾ ಇದ್ದಾಳೆ. ಸರಿ ಬಿಡು ಶಾರದಾ, ಸೊಸೆ ಸ್ಕೂಟಿನ ಕಲ್ತ್ಕೊಳ್ಳೋದಿಕ್ಕೆ ಭಯ ಪಡ್ತಾ ಇದ್ದಾಳೆ ಹೊರತು ನಿನಗೇಗೂ ಭಯ ಇಲ್ವಲ್ಲ. ನೀನು ಎತ್ತಿನ ಗಾಡಿ ಹೊಡೆಯೋದನ್ನು ಕಲ್ತ್ಕೋತೀಯಾ? ಛೇಛೆ, ನಾನೀಗ ಮಾಡ್ರನ್ ಅತ್ತೆ, ನಾನ್ ಎತ್ತಿನ ಗಾಡಿ ಹೊಡೆಯೋದಂದ್ರೇನು? ಯಾವ ಅತ್ತೆ ಆದ್ರೂ ಎತ್ತಿನ ಗಾಡಿ ಹೊಡಿಬೋದು ಶಾರದಾ. ಅಮ್ಮ ಸೊಸೆ, ನೀನು ಎತ್ತಿನ ಗಾಡಿನ ರೆಡಿ ಮಾಡು. ಈ ಮಾಡ್ರನ್ ಅತ್ತೆಯವರು ಎತ್ತಿನ ಗಾಡಿನ ಹೇಗೆ ಡ್ರೈವಿಂಗ್ ಟೆಸ್ಟ್ಗೆ ಹೋಗ್ ಬರ್ತಾಳೋ ನೋಡೋಣ. ಹಾಗೆ ಮಾವಯ್ಯ, ನೀವು ಹೇಳ್ದ ಹಾಗೆ ಎತ್ತಿನ ಗಾಡಿನ ಸಿದ್ಧ ಮಾಡ್ತೀನಿ ಎಂದು ಹೇಳಿ Anamika ತಕ್ಷಣ ಅಲ್ಲಿಂದ ಹಸುಗಳ ಹತ್ರಕ್ಕೆ ಬರ್ತಾಳೆ. ಮಮ್ಮಿ, ನೀನು ಧೈರ್ಯವಾಗಿ ಎತ್ತಿನ ಗಾಡಿ ಡ್ರೈವಿಂಗ್ ಟೆಸ್ಟ್ ನ ಪಾಸ್ ಆಗ್ಬೇಕು. ಮಾಡ್ರನ್ ಆಗಿ ನಿನ್ನ ಕ್ಯಾರೆಕ್ಟರ್ಗೆ ನೀನು ನ್ಯಾಯ ಮಾಡ್ಬೇಕು, ಅರ್ಥವಾಯ್ತಾ? ಜಾಗ್ರತೆ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ ಎಂದು ಹೇಳಿ ರಮೇಶ್ ಅಲ್ಲಿಂದ ಮನೆಯೊಳಗೆ ಹೊರಟು ಹೋಗುತ್ತಾನೆ. ಶಾರದಳಿಗೇನು ಎಲ್ಲ ಅಯೋಮಯವಾಗಿರುತ್ತೆ. ತನ್ನಲ್ಲಿ ತಾನು ಹಳ್ಳಿ ಸೊಸೆನ ಅಂದಿದ್ದಕ್ಕೆ ಇವನಿಗೆ ಕೋಪ ಬಂದಾಗಿದೆ, ಅದಕ್ಕೆ ನನ್ನನ್ನು ಹೀಗೆ ಬುಕ್ ಮಾಡಿದಾನೆ. ನನಗೇನೋ ಎತ್ತಿನ ಗಾಡಿನ ಹೇಗ್ ನಡೆಸ್ಬೇಕೋ ಗೊತ್ತಿಲ್ಲ, ಒಳಗೊಳಗೆ ಭಯವಾಗ್ತಾ ಇದೆ. ಮೇಲಕ್ಕೆ ಮಾತ್ರ ಭಯವಿಲ್ಲದ ಹಾಗೆ ಅನಾಮಿಕಳ ಮುಂದೆ ಬಿಲ್ಡಪ್ ಕೊಟ್ಟೆ. ಓ ಗಾಡ್ ಸೇವ್ ಮೀ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಎತ್ತಿನ ಗಾಡಿಯನ್ನು ತೆಗೆದುಕೊಂಡು ಮನೆ ಮುಂದೆ ನಿಂತಿರುತ್ತಾಳೆ. ಮಾವಯ್ಯ, ಎತ್ತಿನ ಗಾಡಿ ರೆಡಿಯಾಗಿದೆ, ಇನ್ನು ಅತ್ತೆ ಬರೋದೇ ತಡ. ಅಮ್ಮ, ಇಲ್ಲಿ ನಿನ್ನ ಮಾಡ್ರನ್ ಅತ್ತೆ ಕೂಡ ಡಬಲ್ ರೆಡಿ ಆಗಿದ್ದಾಳೆ, ಬರ್ತಾಳೆ ಬರ್ತಾಳೆ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಎತ್ತಿನ ಗಾಡಿ ಹತ್ತಿರಕ್ಕೆ ಬರ್ತಾನೆ ಪ್ರಸಾದ್. ಶಾರದಾ ಆ ಗಾಡಿಯ ಮುಂದೆ ನಿಂತಿರ್ತಾಳೆ. ಗಾಡಿಗೆ ನಮಸ್ಕಾರ ಮಾಡಿ ಹಸುಗಳ ಕಡೆ ನೋಡುತ್ತಾ, ಹಸುಗಳನ್ನ ದೇವತೆ ಅಂತಾರೆ, ನಾನು ನಿಮ್ಮನ್ ಬೈದೆ ಅಂತ ಮನ್ಸಲ್ಲಿ ಇಟ್ಕೋಬೇಡಿ, ನನಗೆ ನೀವಿಬ್ರು ಸಹಾಯ ಮಾಡ್ಬೇಕು, ನನ್ನನ್ನ ಭಯಪಡಿಸ್ಬೇಡಿ, ನನಗೆ ನೀವಿಬ್ರು ಸಹಾಯ ಮಾಡ್ಬೇಕು ಎಂದು ಬೇಡಿಕೊಳ್ಳುತ್ತಾ ಇರುತ್ತಾಳೆ. ತಮ್ಮ ಮುಂದೆ ನಿಂತ್ಕೊಂಡು ಕೈ ಮುಗಿಯುತ್ತಿರುವ ಶಾರದಳನ್ನು ನೋಡಿ ಒಂದು ಹಸು ನೋಡಿ ತನ್ನಲ್ಲಿ ತಾನು ಹೀಗಂದ್ಕೊಳ್ಳುತ್ತೆ, ಇದಕ್ಕೂ ಮೊದ್ಲು ನಮ್ಮನ್ನ ಅಳಿಸಿದೆ ಅಲ್ವಾ, ಈಗ ನಮಗೂ ಅವಕಾಶ ಬಂದಿದೆ, ನಾವಂದ್ರೆ ಏನು ಅಂತ ಈಗ ತೋರಿಸ್ತೀವಿ ಎಂದು ಅಂದುಕೊಳ್ಳುತ್ತಾ ಇದೆ ಆ ಹಸು. ಶಾರದಾ ಗಾಡಿ ಮೇಲೆ ನಿಂತ್ಕೊಂಡು ಹಗ್ಗ ಹಿಡ್ಕೋತಾಳೆ. ಗಾಡಿಯಲ್ಲಿ Anamika ಶಾರದಾ ಕೂತ್ಕೋತಾರೆ. ನೀನು ನಡೆಸು ಶಾರದಾ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಹಸುಗಳನ್ನು ನೋಡುತ್ತಾ, ಓ ಹಸುಗಳೇ, ಇನ್ನು ಬನ್ನಿ ಮುಂದಕ್ಕೆ ಹೋಗೋಣ ಅನ್ನುತ್ತಾಳೆ. ಹಸುಗಳು ಮಾತ್ರ ಯಾವ ಕಡೆಯೂ ಕದಲದೆ ಹಾಗೆ ನಿಂತಿರ್ತವೆ. ಅದು ನೋಡಿ Anamika ಪ್ರಸಾದ್ ನಗುತ್ತಾರೆ. ಓ ಹಸುಗಳೇ, ನಮ್ಮವರ ಮುಂದೆ, ನಮ್ಮ ಹಳ್ಳಿ ಸೊಸೆ ಮುಂದೆ ನನ್ನ ಮರ್ಯಾದೆ ತೆಗಿಬೇಡ್ರೋ, ಮುಂದೆ ನಡೀರೋ ಎಂದು ಹಸುಗಳಿಗೆ ಮತ್ತೆ ಹೇಳುತ್ತಾಳೆ. ಆದರೂ ಸರಿ, ಶಾರದಾ ಎಷ್ಟು ಹೇಳಿದರೂ ಹಸುಗಳು ಮಾತ್ರ ಕದಲದೆ ಹಾಗೆ ಇರುತ್ತೆ. ಓ ಸೊಸೆ, ಇದೆಷ್ಟಂದ್ರು ನಿನ್ ಹಸುಗಳೇ ಅಲ್ಲ, ನಾನ್ ಹೇಳಿದ್ದು ಕೇಳ್ತಾ ಇಲ್ಲ, ಏನ್ ಹೇಳಿದ್ರೆ ಮುಂದಕ್ಕೆ ಹೋಗುತ್ತವೋ ನೀನೇ ಹೇಳು ಎಂದು ಕೇಳುತ್ತಾಳೆ. ಆಗ ಮಧ್ಯದಲ್ಲೇ ಪ್ರಸಾದ್ ಸೇರ್ಕೊಂಡು, ಅಯ್ಯೋ ಶಾರದಾ, ಅನ್ನೋದಕ್ಕೇನೂ ಅಲ್ಲ, ಒಂದೆರಡು ಏಟ್ ಕೊಡು, ಅವೇ ಹೇಳಿದ್ದು ಕೇಳ್ತವೆ ಎಂದು ಅನ್ನುತ್ತಾನೆ. ಅದು ಕೂಡ ನಿಜವೇನೋ ಅನ್ಸುತ್ತೆ ಶಾರದಂಗೆ. ಅಷ್ಟೇ, ಹಸುಗಳನ್ನ ಹೊಡಿತಾಳೆ. ಹಸುಗಳು ಮುಂದಕ್ಕೆ ಹೊಡೆದಕ್ಕೆ ಶುರು ಮಾಡ್ತವೆ. ಶಾರದಾ ಹಗ್ಗವನ್ನ ಹಿಡ್ಕೊಂಡು ನಿಂತಿರ್ತಾಳೆ. ಗಾಬರಿ ಆಗ್ತಾ ಭಯ ಪಡ್ತಾ ಇರ್ತಾಳೆ. ರೈಟ್ಗೆ ಹೋಗಿ, ಏ ಹೇ ರೈಟ್ಗೆ ಹೋಗಿ, ಓ ಹಸುಗಳೇ ರೈಟು, ರೈಟ್ ಅಂದ್ರೆ ಬಲಗಡೆಗೆ ಹೋಗ್ಬೇಕು, ಬಲಗಡೆಗೆ ಹೋಗಿ ಹೋಗಿ ಎಂದು ಅರಚುತ್ತಾ ಇರುತ್ತಾಳೆ ಎತ್ತಿನ ಗಾಡಿ ಮೇಲೆ ನಿಂತ್ಕೊಂಡು ಶಾರದಾ. ಹಸುಗಳು ಮಾತ್ರ ಹಾಗೆ ಮುಂದಕ್ಕೆ ಓಡ್ತಾನೆ ಇರುತ್ತೆ. ಗಾಡಿಯಲ್ಲಿ ಕೂತ್ಕೊಂಡ ಪ್ರಸಾದ್ ಅನಾಮಿಕರು ಮಾತ್ರ ಶಾರದಳ ಮಾತಿಗೆ ನಗ್ತಾ ಇರ್ತಾರೆ. ಶಾರದಳಿಗೆ ಬಹಳ ಭಯವಾಗುತ್ತೆ. ಓ ಸೊಸೆ, ನಿನ್ ಕೈ ಮುಗಿತೇನೆ, ಬಂದು ಈ ಹಸುಗಳನ್ನ ನಿಲ್ಸೆ ಎಂದು ಬೇಡಿಕೊಳ್ಳುತ್ತಾಳೆ. ಅಷ್ಟೇ, Anamika ಗಾಡಿಯಿಂದ ಕೆಳಗೆ ದೂಕುತ್ತಾಳೆ. ಹಸುಗಳಿಗಿಂತ ವೇಗವಾಗಿ ಓಡಿ ಹೋಗಿ ಅವುಗಳ ಮುಂದಕ್ಕೆ ಬಂದು ನಿಲ್ತಾಳೆ. ಹಸುಗಳು ತಮ್ಮ ಮುಂದೆ ನಿಂತ್ಕೊಂಡ ಅನಾಮಿಕಳನ್ನು ನೋಡಿ ತಕ್ಷಣ ನಿಂತು ಬಿಡುತ್ತೆ. ಅದರಿಂದ ಶಾರದಳಿಗೆ ಹೋಗ್ತಾ ಇರೋ ಪ್ರಾಣ ತಕ್ಷಣ ತಿರುಗಿ ಬಂದ ಹಾಗೆ ಅನ್ಸುತ್ತೆ. ಅತ್ತೆ, ನೀವು ಹಾಗೆ ಕೂತ್ಕೊಳ್ಳಿ, ನಾನು ಮನೆ ಕರ್ಕೊಂಡು ಹೋಗ್ತೀನಿ. ಕೂತ್ಕೊಳ್ಳೋದು ಬೇಡ ಸೊಸೆ, ನಾನು ಹೀಗೆ ಇರ್ತೀನಿ ಕಣೆ, ಮೊದಲು ಮನೆ ಕರ್ಕೊಂಡು ಹೋಗು ಎಂದು ಎಷ್ಟೋ ಭಯಪಡುತ್ತಾ ಆಯಾಸದಿಂದ ಹೇಳ್ತಾಳೆ. ಹಾಗೆ ಶಾರದಾ ಎತ್ತಿನ ಗಾಡಿ ಮೇಲೆ ನಿಂತೇ ಇರ್ತಾಳೆ. Anamika ಮುಂದೆ ನಡೀತಾ ಇರ್ತಾಳೆ. ಹಸುಗಳು ಅನಾಮಿಕಳನ್ನು ನೋಡ್ತಾ ನಿಧಾನವಾಗಿ ಅನಾಮಿಕಳ ಹಿಂದೆನೇ ನಡೀತಾ ಇರ್ತವೆ. ಹಾಗೆ ಸ್ವಲ್ಪ ಹೊತ್ತಿಗೆ ಅವರು ಮನೆಗೆ ಸೇರಿಕೊಳ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಯಾವಾಗ Anamika ಒಂಟಿಯಾಗಿ ಕಾಣಿಸಿದರೆ ಆಗ ಶಾರದಾ ಮೂದಲಿಸುವುದು ಅನಾಮಿಕಳಿಗೆ ಶುರು ಮಾಡುತ್ತಾಳೆ. Anamika ಅತ್ತೆಯ ಮೂದಲಿಕೆ ಕೇಳ್ತಾ ಇದ್ರೆ ದುಃಖ ಪಡ್ತಾ ಇರ್ತಾಳೆ. ಅವಳ ದುಃಖಕ್ಕೆ ಕಾರಣ ತಾಯಿ ಎಂದು ತಿಳಿದರೂ ಕೂಡ ಅನಾಮಿಕಳ ಗಂಡ ರಮೇಶ್ ಕೂಡ ಏನು ಅಂತ ಇರ್ಲಿಲ್ಲ. ಒಂದು ದಿನ ರಾತ್ರಿ Anamika ತಾನು ಇಷ್ಟವಾಗಿ ಬೆಳೆಸಿಕೊಳ್ಳುತ್ತಿರುವ ಹಸುಗಳ ಹತ್ರ ಹೀಗಂತಾಳೆ, ನಾನು ಏನಕ್ಕೆ ಟೂ ವೀಲರ್ ಡ್ರೈವಿಂಗ್ ನ ಕಲೀಲಿಕ್ಕೆ ಆಗ್ತಾ ಇಲ್ವೋ ನನಗೆ ಅರ್ಥವಾಗ್ತಾ ಇಲ್ಲ ಎಂದು ದುಃಖ ಪಡುತ್ತಾ ಇರುವುದು ಪ್ರಸಾದ್ ನೋಡುತ್ತಾನೆ. ಪಾಪ, ಸೊಸೆ ಹಾಗೆ ದುಃಖ ಪಡುವುದು ಪ್ರಸಾದನಿಗೆ ಕಷ್ಟ ಅನ್ಸುತ್ತೆ. ಈ ಸಮಸ್ಯೆಗೆ ಒಂದು ಸೊಲ್ಯೂಷನ್ ಆಲೋಚಿಸಬೇಕು ಅಂದ್ಕೋತಾನೆ ಪ್ರಸಾದ್. ತಕ್ಷಣ ತುಂಬಾ ಆಲೋಚಿಸೋದಿಕ್ಕೆ ಶುರು ಮಾಡ್ತಾನೆ. ಇನ್ನು ಮಾರನೇ ದಿನ ಮನೆ ಮುಂದಿರುವ ಮಣ್ಣಿನ ರೋಡ್ನಲ್ಲಿ ಮಾಡರ್ನ್ ಅತ್ತೆ ಶಾರದಾ ಸ್ಕೂಟಿ ಮೇಲೆ ಕೂತ್ಕೊಂಡು ಇರ್ತಾಳೆ.
ಹಳ್ಳಿಯ ಸೊಸೆ Anamika ಎತ್ತಿನ ಗಾಡಿ ಹತ್ತಿ ಹಗ್ಗ ಹಿಡ್ಕೊಂಡು ರೆಡಿಯಾಗಿರ್ತಾಳೆ. ಬಾವುಟ ಹಿಡ್ಕೊಂಡು ನಿಂತಿರ್ತಾನೆ. ಮಾಡರ್ನ್ ಅತ್ತೆ ವರ್ಸಸ್ ಹಳ್ಳಿ ಸೊಸೆಯ ಟೂ ವೀಲರ್ ಪಂದ್ಯ ನಡೀತಾ ಇದೆ. ಯಾರು ಗೆಲ್ತಾರೋ ನೋಡೋಣ. ಗೆದ್ದವರದೇ ಮನೆಯ ಹಿರಿತನ. ಅವ್ರು ಹೇಳಿದಾಗೆ ಮಿಕ್ಕವರು ಕೇಳ್ಬೇಕು. ಅತ್ತೆ ಸೊಸೆಯರು ಒಪ್ಕೊಂಡ ಹಾಗೆ ಅಲ್ಲ, ಪಂದ್ಯ ಶುರು ಮಾಡೋಣ ಅಂತೀರಾ ಎಂದು ಪ್ರಸಾದ್ ಹೇಳುತ್ತಲೇ ಅತ್ತೆ ಸೊಸೆ ಇಬ್ಬರು ಹೂ ಅನ್ನುತ್ತಾರೆ. ಪ್ರಸಾದ್ ಬಾವುಟ ಹಾರಿಸುತ್ತಾನೆ. ಶಾರದಾ ಸ್ಕೂಟಿ ಮೇಲೆ ಹೋಗ್ತಾ ಇರ್ತಾಳೆ. Anamika ಅಷ್ಟೇ ವೇಗವಾಗಿ ಎತ್ತಿನ ಗಾಡಿ ಮೇಲೆ ಹೋಗ್ತಾ ಇರ್ತಾಳೆ. ಹಾಗೆ ಶಾರದಾ Anamika ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸ್ವಲ್ಪ ದೂರ ಹೋದ ಮೇಲೆ ರೋಡ್ ಮೇಲಿರುವ ಒಂದು ಕಲ್ಲು ತಗಲಿ ಗಾಡಿ ಮೇಲಿಂದ Anamika ಕೆಳಗೆ ಬಿದ್ದು ಹೋಗ್ತಾಳೆ. ಅದು ನೋಡಿದ ಶಾರದಾ ಅನಾಮಿಕಳ ಹತ್ರಕ್ಕೆ ಬಂದು ನಿಲ್ತಾಳೆ. ಅಯ್ಯೋ ಸೊಸೆ, ಏನಾದ್ರೂ ಏಟ್ ಬಿತ್ತೇನೆ? ಇಲ್ಲ ಅತ್ತೆ, ನೀವು ಹೋಗಿ. ಇಲ್ಲ ಕಣೆ ಸೊಸೆ, ನಮ್ಮ ಮಧ್ಯದಲ್ಲಿ ಪಂದ್ಯ ಏನಕ್ಕೆ? ಇಬ್ಬರು ಮಾತಾಡ್ಕೊಂಡು ಸಮಯ ಇಟ್ಟು ನಾವಿಬ್ರು ಕಲ್ತ್ಕೊಳ್ಳೋಣ ಎಂದು ಹೇಳಿ ಅನಾಮಿಕಳನ್ನು ಸ್ಕೂಟಿ ಮೇಲೆ ಹತ್ತಿಸಿಕೊಂಡು ಮನೆಗೆ ಕರ್ಕೊಂಡ್ ಬರ್ತಾಳೆ ಶಾರದಾ. ಹಸುಗಳು ಎತ್ತಿನ ಗಾಡಿ ಜೊತೆ ಸೇರಿ ಮನೆಗೆ ಬರುತ್ತೆ. ಅತ್ತೆ ಸೊಸೆಯರಿಬ್ಬರು ಸ್ಕೂಟಿ ಮೇಲೆ ಬರುವುದು ತಂದೆ ಮಗ ಪ್ರಸಾದ್ ರಮೇಶು ನೋಡ್ತಾರೆ. ಅಯ್ಯೋ, ಅತ್ತೆ ಸೊಸೆಯರು ಸೇರಿ ಬಂದ್ರೆ ಯಜಮಾನಿಕೆ ಯಾರಿಗ್ ಕೊಡ್ಬೇಕು? ಯಜಮಾನಿಕೆ ಇಲ್ಲ, ಏನೂ ಇಲ್ಲ. ಅದ್ರಲ್ಲೂ ನಮ್ಮಲ್ಲಿ ನಾವು ಬೆಟ್ಟಿಟ್ಕೊಳ್ಳೋದಂದ್ರೆ ಏನು ರೀ? ಬೇರೆಯವರ ಜೊತೆ ಬೆಟ್ಟಿಟ್ಕೊಂಡು ಅವ್ರನ್ನ ಸೋಲಿಸ್ಬೇಕು ಹೊರತು ಇನ್ನು ಮೇಲಿಂದ ಸೊಸೆಗೆ ನಾನೇ ಎಲ್ಲಾನು ಕಲಿಸ್ತೀನಿ ಎಂದು ಹೇಳಿ ಅನಾಮಿಕಳನ್ನು ಪ್ರೇಮದಿಂದ ಒಳಗಡೆ ಕರ್ಕೊಂಡು ಹೋಗ್ತಾಳೆ ಶಾರದಾ. ಅವರಿಬ್ಬರು ಹಾಗೆ ಕಲಿತಿರುವುದು ನೋಡಿ ಪ್ರಸಾದ್ ಎಷ್ಟೋ ಸಂತೋಷಿಸುತ್ತಾನೆ. ಇನ್ನು ತಕ್ಷಣ ಮನೆಗೆ ಬಂದ ಹಸುಗಳನ್ನು ಕರ್ಕೊಂಡೋಗಿ ಕಟ್ಟುತ್ತಾನೆ. ಹೀಗೆ ಅತ್ತೆ ಸೊಸೆಯರಿಬ್ಬರು ಸೇರಿ ಕಲಿತು ಬೆರೆತು ಟೂ ವೀಲರ್ ಡ್ರೈವಿಂಗ್ ಕಲ್ತ್ಕೋತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಒಂದು ವೇಳೆ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. Thank you for watching.